ಮುದ್ದುಗ ಮಂದಕೃಷ್ಣ ಮಾದಿಗನಿಗೆ
ಜೈ ಮಾದಿಗ! ಎಬಿಸಿಡಿ ವರ್ಗೀಕರಣಕ್ಕೆ, ಒಳಮೀಸಲಾತಿ ವರ್ಗೀಕರಣಕ್ಕೆ ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ,
ಹಿಂದೆ ಬರ ಯೋ ಯೋ ಹಿಂದಕ್ಕೆ ಬಾ.
ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ.
ಜೈ ಮಾದಿಗ, ಜೈ ಮಾದಿಗ! ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ. ಸುಪ್ರೀಂ ಕೋರ್ಟ್ ತೀರ್ಪಿನ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಮಾದಿಗ ಸಮಾಜದ ಪರವಾಗಿ ನಾವು ಸ್ವಾಗತ ಮಾಡ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ತೀರ್ಪು ಬಂದ ತಕ್ಷಣ ತೆಲಂಗಾಣದಲ್ಲಿ ಸಿ ಎಂ ಅವರು ಏನು ಈಗ ಈ ಹಿಂದೆ ತಡೆ ಆಗಿತ್ತು, ಈಗ ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದೆ ಅಂತೇಳಿ ಈ ಕೂಡಲೇ ಅಲ್ಲಿನ ಕಾಂಗ್ರೆಸ್ ಪಕ್ಷದ ಸಿ ಎಂ ಇದ್ರೂ ಕೂಡ ತೆಲಂಗಾಣ ಸಿ ಎಂ ಅದನ್ನು ಸ್ವಾಗತ ಮಾಡಿ ಈ ಇಮ್ಮಿಡಿಯೇಟು ನಾನು ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ನಾನು ಒಪ್ಕೊಂಡಿದ್ದೀನಿ ಅಂತೇಳಿ ತೆಲಂಗಾಣ ಸಿ ಎಂ ಹೇಳಿದ್ದಾರೆ. ಅದೇ ರೀತಿ ಆಂಧ್ರ ಸಿ ಎಂ ಚಂದ್ರಬಾಬು ನಾಯ್ಡು ಕೂಡ ಸುಪ್ರೀಂ ಕೋರ್ಟ್ ತೀರ್ಪನ್ನು ಸ್ವಾಗತ ಮಾಡಿ ಈಗ ಈ ಕೂಡಲೇ ಇಮ್ಮಿಡಿಯೇಟ್ ನಾವು ಆಂಧ್ರ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣ ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅವರು ಸ್ವಾಗತ ಮಾಡಿದರೆ ಸರಿ, ಯಾಕೆ ಇಂಪ್ಲಿಮೆಂಟ್ ಮಾಡ್ತೀನಿ ಅಂತ ಹೇಳಿಲ್ಲ ಸ್ವಾಮಿ ನೀವು? ಯಾಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ? ಪರಿಶೀಲನೆ ಮಾಡಬೇಕು, ಚಿಂತನೆ ಮಾಡಬೇಕು, ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು, ಯಾರನ್ನ ಕರಿಬೇಕು ನೀವು? ಸುಪ್ರೀಂ ಕೋರ್ಟ್ ತೀರ್ಪಿಗಿನ್ನ ನಿಮಗೆ ಕಾನೂನು ಪರಿಶೀಲನೆ ಮಾಡ್ತೀವಿ ಅಂತ ಹೇಳ್ತಿರಲ್ಲ ಸ್ವಾಮಿ. ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದೆ, ಇನ್ಯಾವ ಕಾನೂನು ಪರಿಶೀಲನೆ ಮಾಡ್ತೀರಿ?
ಇಡೀ ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಹೋರಾಟ ಮಾಡಿದಂಥ ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ದಲಿತ ಸಂಘರ್ಷ ಸಮಿತಿಗಳು ಮತ್ತು ಇತರೆ ಸಂಘ ಸಂಸ್ಥೆಗಳ ಹೋರಾಟಕ್ಕೆ ಇವತ್ತು ಉತ್ತಮವಾದಂಥ ತೀರ್ಪನ್ನು ಕೊಟ್ಟು ಇಡೀ ದೇಶದ ಎಲ್ಲ ಪರಿಶಿಷ್ಟ ಜಾತಿ ವರ್ಗಗಳವರಿಗೆ ಒಳ ಮೀಸಲಾತಿಯನ್ನ ಮಾಡಬಹುದು ಅಂತ ಹೇಳಿ ಆಯಾ ರಾಜ್ಯಗಳಿಗೆ ರಾಜ್ಯಗಳಿಗೆ ನಿರ್ದೇಶನ ಕೊಟ್ಟಿರುವಂಥದ್ದು ಒಂದು ಸಂತೋಷದ ಸಂತೋಷದ ವಿಚಾರ. ಈ ಹೋರಾಟದಲ್ಲಿ ತುಮಕೂರು ಜಿಲ್ಲೆ ಮೊದಲನೇದಾಗಿ ಹೋರಾಟವನ್ನು ಪ್ರಾರಂಭ ಮಾಡಿದ್ದು. ಪಾದಯಾತ್ರೆ, ಅರಬೆತ್ತಲೆ ಮೆರವಣಿಗೆ, ಪಂಜಿನ ಮೆರವಣಿಗೆ, ಈ ರೀತಿಯಾದಂಥ ಎಲ್ಲ ಹೋರಾಟಗಳನ್ನು ಮಾಡಿ ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ಒಂದು ಸಹಕಾರದಿಂದ ಸುಪ್ರೀಂ ಕೋರ್ಟ್ನ ತೀರ್ಪು ಇಡೀ ಭಾರತ ದೇಶದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಒಳ ಮೀಸಲಾತಿಗೆ ಕಾರಣ ಆಗಿದೆ. ತೀರ್ಪು ಕೋರ್ಟ್ನ ತೀರ್ಪು ಇಡೀ ಭಾರತ ದೇಶದ ಪರಿಶಿಷ್ಟ ಜಾತಿ ಮತ್ತು ವರ್ಗಗಳ ಒಳ ಮೀಸಲಾತಿಗೆ ಪೂರಕವಾಗಿದೆ. ಅದಕ್ಕಾಗಿ ನಾವು ಇವತ್ತು ಸಂತೋಷವನ್ನು ಸಿಹಿ ಹಂಚಿ, ಪಟಾಕಿ ಹಚ್ಚಿ, ಸಿಹಿ ಹಂಚಿ ಸ್ವಾಗತ ಮಾಡ್ತಾ ಇದ್ದೀವಿ.
ಸುಪ್ರೀಂ ಕೋರ್ಟ್ ತೀರ್ಮಾನ ಎ ಬಿ ಸಿ ಡಿ ವರ್ಗೀಕರಣ ಮಾಡಬೇಕು ಕರ್ನಾಟಕದಲ್ಲಿ, ಅದಕ್ಕೆ ಅಡೆತಡೆ ಏನಿಲ್ಲ, ಅದಕ್ಕೆ ಅನುಮತಿ ಅನುಮತಿ ಇದೆ, ಮಾಡಬೇಕು ಅನ್ನೋದಕ್ಕೆ ಒಂದು ಒಳ್ಳೆ ನಿರ್ಧಾರ ನಿರ್ಧಾರವನ್ನು ತೆಗೆದುಕೊಂಡಿದೆ.
ನಮ್ಮ ಮಾದಿಗ ಬಂಧುಗಳು ಸುಮಾರು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯರು ಏನಾದ್ರೂ ಕರ್ನಾಟಕ ರಾಜ್ಯದಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡ್ದಲ್ಲೇ ಹೋದ್ರೆ ನಾವು ಇನ್ನೂ ದೊಡ್ಡ ಮಟ್ಟದ ಹೋರಾಟವನ್ನ ಕಾಂಗ್ರೆಸ್ ವಿರುದ್ಧವಾಗಿ ನಾವು ರೂಪಿಸ್ಬೇಕಾಗ್ತದೆ. ಕಾಂಗ್ರೆಸ್ಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮಗೆ ಜಯ ಸಿಕ್ಕಿದೆ. ವಿಶೇಷವಾಗಿ ಮಾದಿಗ ಸಮುದಾಯಕ್ಕೆ ಬಹಳ ಕ್ರೂರವಾಗಿ, ಬಹಳ ಅಮಾನೀಯವಾಗಿ ನಡ್ಕೊಂಡಿದೆ ಎಲ್ಲ ಸರ್ಕಾರಗಳು ಕೂಡ ಈ ಜನಾಂಗವನ್ನ. ಯಾರನ್ನು ಇಲ್ಲೇನು ಓಲೈಸುವಂತಹ ಇದೇನಿಲ್ಲ. ಬಟ್ ಏನಂದ್ರೆ ಬಹಳ ಸಂತೋಷದ ಕೆಲಸ ಆಗಿರೋದೇನಂದ್ರೆ ನಾವು ಎಲ್ಲ ಸರ್ಕಾರಗಳಿಗೂ ಕೃತಜ್ಞರಾಗಿರ್ಬೇಕು. ಈಗ ಏನು ಕೇಂದ್ರದಲ್ಲಿ ಹೆಚ್ಚು ಆಸಕ್ತಿಯನ್ನ ತಗೊಂಡು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಏನು ಬೊಮ್ಮಾಯಿ ಸರ್ಕಾರ ಅವರು ಹೆಚ್ಚು ಆಸಕ್ತಿಯನ್ನ ತಗೊಂಡ್ರು, ಈ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ವಿಶೇಷವಾಗಿ ಸೌತ್ ಇಂಡಿಯಾದಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ, ನಾರ್ತ್ ಇಂಡಿಯಾದಲ್ಲೂ ಕೂಡ ಅನ್ಯಾಯ ಆಗ್ತಾ ಇದೆ ಅಂತ ಹೇಳಿ ಆರ್ ಎಸ್ ಎಸ್ ಇದರಿಂದ ಬಹಳ ಕೆಲಸ ಮಾಡಿದೆ. ನಾವು ಕೆಲಸ ಆಗಿರೋದನ್ನ ನೆನೆಬೇಕಾಗುತ್ತೆ. ಅದು ನೆನೆದಿಲ್ಲ ಅಂದ್ರೆ ನಮಗೆ ದ್ರೋಹ ಬಗ್ಕೊಂಡಂಗಾಗುತ್ತೆ. ಇಲ್ಲಿ ಎಲ್ಲ ಹೋರಾಟಗಾರರ ಶ್ರಮ ಇದೆ, ಮಾದಿಗ ದಂಡೋರದ ಶ್ರಮ ಇದೆ, ಕವಿಗಳ ಶ್ರಮ ಇದೆ, ಹೋರಾಟಗಾರರ ಶ್ರಮ ಇದೆ, ದಲಿತ ಸಂಘರ್ಷ ಸಮಿತಿಯ ಎಲ್ಲ ಕಾರ್ಯಕರ್ತರ ಶ್ರಮಗಳು ಇದೆ. ಮತ್ತೆ ಇದರಲ್ಲಿ ಬಹಳ ಮುಖ್ಯವಾಗಿ ನನಗೆ ಬಹಳ ಗೊಂದಲಕ್ಕೀಡು ಮಾಡಿದ ಬೆಳಗ್ಗೆ ಪೇಪರ್ ಓದಿ ಸಿದ್ದರಾಮಯ್ಯನವರು ಯಾವ ನೈತಿಕತೆ ಆಧಾರದ ಮೇಲೆ ನಾನು ಸಾಮಾಜಿಕ ನ್ಯಾಯದ ಅಧಿಕಾರ ಅಂತ ಹೇಳ್ಕೊಂತಾರೆ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ನನಗೆ ಯಾವ ಆಧಾರದ ಮೇಲೆ ಆ ಮನುಷ್ಯ ಸಾಮಾಜಿಕ ನ್ಯಾಯದ ಅಧಿಕಾರ, ನಾನು ದಲಿತರ ಮತ್ತೆ ಬಡವರ ಅದು ಇದು ಅಂತ ಹೇಳ್ಕೊಂತಾರೆ ಗೊತ್ತಾಗ್ತಾ ಇಲ್ಲ. ಬಹಳ ಸ್ಪಷ್ಟವಾಗಿ ಮತ್ತೆ ಕೊಕ್ಕೆ ಆಗಂಗೆ ಹೇಳಿದ್ದಾರೆ ನಮ್ಮ ಕರ್ನಾಟಕದ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು. ಕಾನೂನು ತಜ್ಞರನ್ನ ಕರಿತೀವಿ ಅಂತ ಹೇಳಿದ್ದಾರೆ. ತೀರ್ಪು ಕೊಟ್ಟ ತಕ್ಷಣ ಪಕ್ಕದ ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಅವರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಸಿದ್ದರಾಮಯ್ಯರವರು ಮಾಡಬೇಕು ಅಂತ ಹೇಳ್ತಾ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ.